ಕೊನೆಯ ದಿವಸ ಮಹಾನವಮಿ ಅನ್ನತಕ್ಕಂಥದ್ದು ಏನಿದೆ, ನವರಾತ್ರಿಯಲ್ಲಿ ಬರತಕ್ಕಂತಹ ಒಂಬತ್ತನೆಯ ದಿವಸ. ಇದಕ್ಕೆ ನವಮಿ, ಮಹಾನವಮಿ ಅನ್ನತಕ್ಕಂಥದ್ದು ಇದೆ. ಪ್ರತಿ ತಿಂಗಳುಗಳು ಪ್ರತಿ ಪಕ್ಷದಲ್ಲಿಯೂ ಕೂಡ ನವಮಿ ಬಂದೇ ಬರುತ್ತೆ. ಆದರೆ ಈ ಆಶ್ವಯುಜ ಮಾಸದ ಶುಕ್ಲ ಪಕ್ಷದಲ್ಲಿ ಬರತಕ್ಕಂತಹ ನವಮಿಗೆ ಮಹಾನವಮಿ ಅಂತೇಳಿ ಹೇಳ್ತೀವಿ. ಅಂದರೆ ಮಹಾ ಅನ್ನತಕ್ಕಂತಹ ಒಂದು ವಿಶೇಷಾರ್ಥವನ್ನು ಕೊಟ್ಟು ಅದನ್ನು ನಾವು ಏಕೆ ಹೇಳ್ತೀವಿ ಅಂದರೆ, ಒಂದು ನಮಗೆ ವಿಶೇಷವಾಗಿರತಕ್ಕಂತಹ ಫಲವನ್ನು ಕೊಡತಕ್ಕಂತಹ ಒಂದು ಮಹತ್ವದ ದಿವಸ ಅಂದರೆ ಈ ನವಮಿ ಆಗಿರುವುದರಿಂದ ದೇವಿಯ ಅನುಗ್ರಹ ಅಂದರೆ ಮಹಾಕಾಳಿ, ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಮಹಾಸರಸ್ವತಿಯ ಸಂಪೂರ್ಣವಾದಂತಹ ಅನುಗ್ರಹ ಪಡೆತಕ್ಕಂಥದ್ದು ಒಂದು ಕಡೆ. ನಾವು ಒಂಬತ್ತು ದಿವಸ ಮಾಡಿರ್ತಕ್ಕಂತಹ ಈ ನವರಾತ್ರಿ ವ್ರತಕ್ಕೆ ನಾವು ಅಂತಿಮವಾಗಿ ಒಂದು ಫಲವನ್ನು ಪಡೆಯುವುದಕ್ಕೆ ದೇವಿಯ ಪ್ರಾರ್ಥನೆಯನ್ನು ಕೈಗೊಳ್ಳತಕ್ಕಂತಹ ವಿಶೇಷವಾದಂತಹ ದಿವಸ. ಜೊತೆಯಲ್ಲಿ ಇದೆಲ್ಲ ನಾವೊಂದು ಪೂಜೆ, ವ್ರತ, ಯಾವುದೇ ಒಂದು ಯಜ್ಞ ಆಗಲಿ ಅದು ಅಂತಿಮ ಆಗಬೇಕಾದರೆ, ಮುಗಿಯಬೇಕಾದರೆ ಅದಕ್ಕೆ ಪಂಚವಿಧ ಪುರಶ್ಚರಣೆ ಅಂತೇಳಿ ಹೇಳ್ತೀವಿ. ಅಂದರೆ ಒಂದು ಜಪವನ್ನು ಮಾಡಬೇಕು, ಮಾರ್ಜನೆಯನ್ನು ಮಾಡಬೇಕು, ತರ್ಪಣವನ್ನು ಮಾಡಬೇಕು, ಭೋಜನವನ್ನು ಮಾಡಬೇಕು, ಬಲಿಯನ್ನು ಮಾಡಬೇಕು ಅನ್ನತಕ್ಕಂಥದ್ದು. ಬಲಿ ಪ್ರದಾನ ಅನ್ನತಕ್ಕಂಥದ್ದೇ ಮಹಾನವಮಿ ದಿವಸ ವಿಶೇಷವಾಗಿರತಕ್ಕಂಥ. ಜೊತೆಯಲ್ಲಿ ಈ ಒಂಬತ್ತು ದಿವಸ ಸಪ್ತಶತಿ ಪಾರಾಯಣವನ್ನು, ಚಂಡೀ ಪಾರಾಯಣವನ್ನು ಮಾಡಿ ಮಹಾನವಮಿ ದಿವಸ ಹೋಮವನ್ನು ಮಾಡುವುದರಿಂದ ಒಂದು ವಿಶೇಷವಾದಂತಹ ಫಲಪ್ರಾಪ್ತಿಯಾಗುತ್ತೆ ಅನ್ನತಕ್ಕಂಥದ್ದನ್ನು ಹೇಳಿದ್ದಾರೆ. ಅದರಿಂದ ನವರಾತ್ರಿಯ ಒಂಬತ್ತು ದಿವಸದ ಪೂರ್ಣ ಫಲವನ್ನು ಪಡೆಯುವುದಕ್ಕೆ ಮಹಾನವಮಿ ದಿವಸ ಹೋಮದ ರೂಪದಲ್ಲಿ, ಅಂದರೆ ಯಜ್ಞಯಾಗಾದಿಗಳ ರೂಪದಲ್ಲಿ ನಾವು ದೇವಿಯನ್ನು ಅರ್ಚನೆಯನ್ನು ಮಾಡಬೇಕು ಅನ್ನತಕ್ಕ ಬಲಿಯನ್ನು ಕೊಡಬೇಕು. ಪ್ರಮುಖವಾಗಿ ಮಹಾ ನವಮಿ ದಿವಸ ಇರತಕ್ಕಂಥದ್ದೇ ಬಲಿಪ್ರದಾನ ಅಂತ ಹೇಳಿ ಹೇಳಿದ್ದಾರೆ. ಬಲಿ ಬಲಿಯನ್ನು ಹೇಗೆ ಮಾಂಸಾಹಾರಿಗಳು, ನಾನು ಆಗಲೇ ಹೇಳ್ದಂಗೆ ಈ ನವರಾತ್ರಿಯ ದಿವಸ ಮಾಂಸಾಹಾರಿಗಳು ಅವರು ತಿನ್ನತಕ್ಕಂಥದ್ದನ್ನೇ ಬಲಿಯನ್ನು ಕೊಡಬೇಕಾಗತ್ತೆ. ಸಾತ್ವಿಕವಾಗಿ ಬಲಿಯನ್ನು ಕೊಡತಕ್ಕಂಥದ್ದು ಒಳ್ಳೆಯದು. ಒಳ್ಳೆಯದು ಅಂದರೆ ಈ ಕುಂಬಳಕಾಯಿ ರೂಪದಲ್ಲಿ ಅಥವಾ ಉದ್ದಿನ ಅನ್ನ ಅನ್ನದ ರೂಪದಲ್ಲಿ, ಉದ್ದು ಮತ್ತು ಅನ್ನದ ರೂಪದಲ್ಲಿ ಬಲಿಯನ್ನು ಕೊಡಬಹುದು. ಕುಂಬಳಕಾಯಿ ಬಲಿ ಕೊಡತಕ್ಕಂಥ ಎಲ್ಲರಿಗೂ ಗೊತ್ತು. ಸಾಮಾನ್ಯವಾಗಿ ಅವತ್ತೇ ಆಯುಧ ಪೂಜೆಯನ್ನು ಮಾಡಿ ಒಂದು ಯಾವುದೇ ಕಚೇರಿ ಇರ್ಬೋದು, ಒಂದು ಅಂಗಡಿ ಇರ್ಬೋದು, ವ್ಯಾಪ್ ವ್ಯಾಪಾರ ಸ್ಥಳದಲ್ಲಿ ಪೂಜೆಯನ್ನು ಮಾಡಿ ಕುಂಬಳಕಾಯಿ ಬಲಿಯನ್ನು ಕೊಡ್ತಾರೆ. ಇದು ಪ್ರ ಪ್ರತ್ಯಕ್ಷವಾಗಿ ಬಲಿ ಕೊಡುವುದಕ್ಕಿರತಕ್ಕಂತಹ ಪರ್ಯಾಯವಾದಂತಹ ಕ್ರಮ ಆಗಿರುವುದರಿಂದ ಕುಂಬಳಕಾಯಿ ಅಂದರೆ ಕೂಷ್ಮಾಂಡ ಬಲಿಯನ್ನು ಅವತ್ತು ಪ್ರದಾನವನ್ನು ಮಾಡತಕ್ಕಂಥದ್ದು ಪ್ರಮುಖವಾಗಿರುತ್ತೆ. ಆದ್ದರಿಂದ ಈ ಬಲಿಪ್ರದಾನ ಮತ್ತು ಚಂಡೀ ಹೋಮದ ಪೂರ್ಣಾಹುತಿಯೊಂದಿಗೆ ಮಹಾನವಮಿಯನ್ನು ನಾವು ವಿಶೇಷವಾಗಿ ಆಚರಣೆಯನ್ನು ಮಾಡತಕ್ಕಂಥದ್ದು ನಮ್ಮ ಅನೂಚಾನವಾಗಿ ನವರಾತ್ರಿಯ ಪದ್ಧತಿಯಲ್ಲಿ ನಡೆದುಕೊಂಡು ಬಂದಿರತಕ್ಕಂಥದ್ದನ್ನು ನಾವು ನೋಡ್ತೀವಿ.